ಈ ತತ್ವ ಸಾಹಿತ್ಯ ಒಬ್ಬ ಡೊಳ್ಳಿನ ಪದಗಾರ ಮೇಲೆ ಪ್ರಭಾವ ಬೀರುತ್ತೆ. ಆತ ಭಾಳ ಚಂದ ಹೇಳ್ತಾನ, ನಾವು ಜಾತಿ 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 ಅಂತ ಜಗಳ ಮಾಡ್ತೀವ್ರಿ, ನಾವು ಜಾತಿ ಒಳಗ ನೀತಿ ಮಾರ್ಗ ಮರ್ತು ನಿಂತೀವ್ರಿ. ಕುರುಬರ್ ಮನ್ನಿ ಕಂಬಳಿ ತಂದು ಗದ್ದಿಗೆ ಮಾಡೀವ್ರಿ, ನಾವು ಸುಣಗರ್ ಮನ್ನಿ ಸುಣ್ಣ ತಂದು ಮನ್ನಿ ಸಾರ್ಸೇವ್ರಿ, ನಾವು ಸುಣಗರ್ ಮನ್ನಿ ಸುಣ್ಣ ತಂದು ಮನ್ನಿ ಸಾರ್ಸಿವ್ರಿ, ನಾವು ಒಡ್ಡರ್ ಮನ್ನಿ ಒಳ್ಳ ತಂದು ಹಿಂಡಿ ಅರ್ದಿವ್ರಿ, ಒಡ್ಡರ್ ಮನ್ನಿ ಒಳ್ಳ ತಂದು ಹಿಂಡಿ ಅರ್ದಿವ್ರಿ, ನಾವು ಬಡಿಗೆರ್ ಮಾಡಿದ ಕೊಣಗಿ ಒಳಗ ರೊಟ್ಟಿ ಮಾಡೀವ್ರಿ, ಬಡಿಗೆರ್ ಮಾಡಿದ ಕೊಣಗಿ ಒಳಗ ರೊಟ್ಟಿ ಮಾಡೀವ್ರಿ, ನಾವು ಕಂಚಕರ್ ಮಾಡಿದ ಹಂಚಿನೊಳಗ ರೊಟ್ಟಿ ಸುಟ್ಟಿವ್ರಿ, ಮ್ಯಾದರ ಮಾಡಿದ ಕೆರಸಿ ಒಳಗ ರೊಟ್ಟಿ ಹಾಕಿವ್ರಿ, ನಾವು ಮತ್ತೆ ನಾವು ದೊಡ್ಡೋರಂತ ಶೀಲ ಮಾಡ್ತೀವ್ರಿ. ಜಾತಿ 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 ಅಂತ ಜಗಳ ಮಾಡ್ತೀವ್ರಿ, ನಾವು ಜಾತಿ ಒಳಗ ನೀತಿ ಮಾರ್ಗ ಮರ್ತು ನಿಂತೀವ್ರಿ. ಗಾಣಿಗೆರ್ ಮಾಡಿದ ಎಣ್ಣೆ ತಂದು ದೀಪ ಹಚ್ಚಿವ್ರಿ, ಭಾಳ ಚಂದ. ಗಾಣಿಗೆರ್ ಮಾಡಿದ ಎಣ್ಣೆ ತಂದು ದೀಪ ಹಚ್ಚಿವ್ರಿ, ನಾವು ಕುಂಬರ ಮಾಡಿದ ಪಣತಿ ಒಳಗ ದೀಪ ಹಚ್ಚಿವ್ರಿ. ಜಾತಿ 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 ಅಂತ ಜಗಳ ಮಾಡ್ತೀವ್ರಿ, ನಾವು ಜಾತಿ ಒಳಗ ನೀತಿ ಮಾರ್ಗ ಮರ್ತು ನಿಂತೀವ್ರಿ, ನಾವು ಮತ್ತೆ ನಾವು ದೊಡ್ಡೋರಂತ ಶೀಲ ಮಾಡ್ತೀವ್ರಿ.